Hello friends, welcome back to my channel. ನೀವಿನ್ನೂ ಹೊಸ ಚಾನಲ್ ನೋಡ್ತಾ ಇದ್ರಿ, ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕೂಡ ಪ್ರೆಸ್ ಮಾಡಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತೆ ಅಂತ ಹೇಳ್ತಾ ವಿಡಿಯೋನ ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡದೆ ಎಲ್ಲೂ ಕೂಡ ವಿಡಿಯೋಗೊಂದು ಲೈಕ್ ಕೊಡಿ. ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಅಪ್ಡೇಟ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಹೊಸ ಅಪ್ಡೇಟ್ ಬಂದಿದೆ ಸ್ನೇಹಿತರೆ. ಆಧಾರ್ ಕಾರ್ಡ್ ಪ್ರತಿಯೊಬ್ಬರ ಬಳಿ ಇದ್ದೇ ಇರ್ತದೆ. ಹಾಗೆ ಇದು ಎಲ್ಲ ಕೆಲಸಕ್ಕೂ ಬೇಕೇ ಬೇಕು. ಅದರಿಂದ ನೀವು ಆಧಾರ್ ಕಾರ್ಡ್ ಅಥವಾ ರೇಷನ್ ಕಾರ್ಡ್ ಎರಡನ್ನೂ ಕೂಡ ಕ್ಯಾನ್ಸಲ್ ಆಗದೇ ಇರೋ ಥರ ರೀತಿ ನೋಡ್ಕೋಬೇಕು. ಹಾಗೂ ರೇಷನ್ ಕಾರ್ಡಿಂದ gruhalakshmi ಹಣ ಕೂಡ ಬರ್ತಾ ಇರುತ್ತೆ. ಅದರಿಂದ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಇವು ಎರಡರಿಂದ ಎಲ್ಲರಿಗೂ ಕೂಡ ತುಂಬಾ ಇಂಪಾರ್ಟೆಂಟ್. ಹಾಗೆ ಸರ್ಕಾರದಿಂದ ಬರುವಂತಹ ಎಲ್ಲ ರೀತಿಯ ಅಪ್ಡೇಟ್ಗಳನ್ನ ನೀವು ಮಾಡಿಸ್ಲೇಬೇಕಾಗುತ್ತೆ. ಬನ್ನಿ, ಆಧಾರ್ ಕಾರ್ಡ್ update ಏನು ಅಂತ ಕೂಡ ನೋಡ್ಕೊಂಡು ತಿಳ್ಕೊಳ್ಳೋಣ, ಹೇಗೆ ಅಪ್ಡೇಟ್ ಮಾಡಬೇಕು. ನೀವು ಕಳೆದ 10 ವರ್ಷಗಳಿಂದ ಅದನ್ನು ಒಂದು ಅಪ್ಡೇಟ್ ಮಾಡಿಲ್ಲ ಆಧಾರ್ ಕಾರ್ಡನ್ನು ಅಂದರೆ, ಈ ಕೂಡಲೇ ಒಮ್ಮೆನೂ ಕೂಡ ತಂಬ್ ಇಂಪ್ರೆಷನ್ ಅಥವಾ ನೇಮ್ ಚೇಂಜ್ ಅಥವಾ ಅಡ್ರೆಸ್ ಚೇಂಜ್ ಏನೂ ಮಾಡಿಸಿಲ್ಲ ಅಂದರೆ ಈ ಕೂಡಲೇ ನೀವು ಈ ಒಂದು ಅಪ್ಡೇಟ್ನ ಮಾಡಿಸ್ಬೇಕಾಗುತ್ತೆ. ಆಧಾರ್ ಕಾರ್ಡ್ ಅಪ್ಡೇಟ್ನ ನೀವು ಒಮ್ಮೆ ಕೂಡ ಯಾವುದನ್ನು ಮಾಡಿಸದೆ ಮನೇಲಿ ಹಾಗೆ ಇಟ್ಟಿದ್ರೆ ಅದನ್ನ ಅಪ್ಡೇಟ್ ಮಾಡಿಸಿ. ಈ ಥರ ಏನಾದರೂ ನೇಮ್ ಚೇಂಜ್ ಏನಾದ್ರು ಮಾಡಿಸಿದ್ರೆ ಯಾವ ಅವಶ್ಯಕತೆಯೂ ಇಲ್ಲ, ಅದು ಅಪ್ಡೇಟ್ ಆಗಿರುತ್ತೆ ಅಂತ ಹೇಳ್ತಾ ಬನ್ನಿ. ಇವಾಗ ಒಂದು ನಿಮಗೆ ಸ್ಕ್ರೀನ್ಶಾಟ್ ಹೋಗ್ತೀನಿ, ಅದರಲ್ಲಿ ನೋಡ್ಕೊಳ್ಳಿ ಏನು ಅಂತ. The last date to update Aadhaar document online for free is June 14, 2025. After this date, a fee will be charged for updating your identity and address proof via the My Aadhaar portal. This free online update facility was initially offered until September 14, 2024 and was extended to December 14, 2024 and then again to June 14, 2025. ಅಂದರೆ ಏನಿಲ್ಲ, ಈ ಒಂದು ಆಧಾರ್ ಕಾರ್ಡ್ update ಮಾಡಿಸೋಕ್ಕೆ ಅವರು ಡೇಟನ್ನು ಎಕ್ಸ್ಟೆಂಡ್ ಮಾಡ್ತಾ ಹೋಗಿದ್ದಾರೆ. ಈಗ ಆಲ್ರೆಡಿ ಡಿಸೆಂಬರ್ 14ರಿಂದ 2024ರಿಂದ ಅಗೇನ್ ತಿರ್ಗಾ 2014-25ಗೆ ನಿಮಗೆ ಲಾಸ್ಟ್ ಡೇಟ್, ಅಂದರೆ ನೆಕ್ಸ್ಟ್ ಮಂತೇ ಲಾಸ್ಟ್ ಡೇಟ್ ಆಗಿದೆ ಫ್ರೆಂಡ್ಸ್. ಬನ್ನಿ, ಈಗ ನೆಕ್ಸ್ಟು ನಾವು ಈ ಒಂದು ration card update ಏನು ಅಂತ ತಿಳ್ಕೊಳ್ಳೋಣ. ನೀವೇನಾದರೂ ಇನ್ನೂ ಕೂಡ ನಿಮ್ಮ ರೇಷನ್ ಕಾರ್ಡನ್ನ ಅಪ್ಡೇಟ್ ಅಂದರೆ eKYCನ ಮಾಡಿಸಿಲ್ಲ ಅಂದರೆ ಈ ಕೂಡಲೇ eKYCನ ಮಾಡಿಸಿ. ಜಸ್ಟ್ ಏನಿಲ್ಲ, eKYC ಅಂದರೆ ನಿಮ್ಮ ಮನೆಯ ಎಲ್ಲ ಸದಸ್ಯರ, ಕುಟುಂಬ ಸದಸ್ಯರ ಆಧಾರ್ ಕಾರ್ಡ್, ಸಾರಿ, ರೇಷನ್ ಕಾರ್ಡನ್ನು ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿಸೋದು ಅಷ್ಟೇ ಆಗಿರುತ್ತೆ ಫ್ರೆಂಡ್ಸ್. ಹಾಗೆ ನೀವಿನ್ನು ಸರ್ಕಾರದ ಒಂದು ಡೇಟನ್ನು ಕೂಡ ತುಂಬ ದಿನಗಳಿಂದ ಎಕ್ಸ್ಟೆಂಡ್ ಮಾಡ್ತಾನೇ ಇದ್ದಾರೆ ಈ ಒಂದು eKYC ಮಾಡಿಸ್ಲಿಕ್ಕೋಸ್ಕರ. ಬಟ್ ನೀವಿನ್ನೂ eKYC ಮಾಡಿಸಿಲ್ಲ ಅಂದರೆ ಈ ಕೂಡಲೇ eKYC ಮಾಡಿಸಿ ನೀವು ರೇಷನ್ ಕಾರ್ಡನ್ನ ಕ್ಯಾನ್ಸಲ್ ಮಾಡಿಸ್ಕೊಳ್ದಿರೋ ರೀತಿ ನೋಡ್ಕೊಳ್ಳಿ. ಬನ್ನಿ, ಅದು ಏನು ಅಂತ ಸ್ಕ್ರೀನ್ಶಾಟ್ ಕಳಿಸಿದ್ದೀನಿ, ಹಾಕಿದ್ದೀನಿ, ನೋಡ್ಕೊಳ್ಳಿ. The last date to update eKYC for ration card in Karnataka is May 31st, 2025. All ration card holders are required to complete this process to ensure continued eligibility for subsidized food grains. This process involves linking the Aadhaar card to the ration card and verifying the details ಅಂತ ಕೊಟ್ಟಿದ್ದಾರೆ. ಏನಿಲ್ಲ, ಈ May 25 last date ಆಗಿದೆ ನಿಮ್ಮ ಒಂದು ರೇಷನ್ ಕಾರ್ಡ್ನ ವೆರಿಫೈ ಮಾಡ್ಕೊಳ್ಳಿಕ್ಕೆ, eKYC ಮಾಡಿಸೋಕ್ಕೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching friends.